Audio Jungle.
ನಮಸ್ಕಾರ. V K digital news ವೀಕ್ಷಕರಿಗೆ ಅತ್ಯಂತ ಶುಭ ದಿನ. ನನ್ನ ಹೆಸರು ಕೆ ಎಸ್ ವಿಜಯಕುಮಾರ್ ಅಂತ, ನಿವೃತ್ತ ಶಿಕ್ಷಕ. ನನ್ನ ಜನ್ಮಸ್ಥಳ ಚಿಕ್ಕಬಳ್ಳಾಪುರ. ಸಂಸ್ಕೃತ ವೇದ ಪಾಠಶಾಲೆಯಲ್ಲಿ ಅಧ್ಯಯನ ಮಾಡಿ ಶಿಕ್ಷಕನಾಗಿ ನಿವೃತ್ತಿಯಾಗಿರ್ತೀನಿ. ಈಗ ಭಾರತದ ವಿಶ್ವದ ಅತ್ಯಂತ ಪ್ರಸಿದ್ಧವಾದ kumbhamela, ಇದರ ಬಗ್ಗೆ ಕಿರು ಮಾಹಿತಿ, ನನಗೆ ತಿಳಿದಿರುವಷ್ಟು ಮಾಹಿತಿಯನ್ನು ಸಮಸ್ತ ವೀಕ್ಷಕರಿಗೆ ಹಂಚಿಕೊಳ್ಳಲು ಇಚ್ಛೆಪಡುತ್ತೇನೆ. ಮಹಾಕುಂಭಮೇಳ ನೂರ ನಲವತ್ತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಬರುತ್ತದೆ. ಕುಂಭ ಎಂದರೆ ಅರ್ಥ ಕಲಶ. ಕಲಶ ಅಥವಾ ಮಡಿಕೆ ಅಥವಾ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರೂ ಧಾರ್ಮಿಕ ಕಾರ್ಯಗಳಲ್ಲಿ ಕಲಶ ಪೂಜೆಯನ್ನು ಮಾಡ್ತಾರೆ. ಆ ಕಲಶದಲ್ಲಿ ನದಿಗಳ ಆಹ್ವಾನವನ್ನು ಮಾಡ್ತಾರೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ಈ ಮಂತ್ರದಿಂದ ಕಲಶದ ಪೂಜೆ ಮಾಡ್ತಾರೆ. ಕಲಶದಲ್ಲಿ ನೀರನ್ನು ಹಾಕಿ ಅಕ್ಷತೆ, ಹೂವು, ಗಂಧವನ್ನಿಟ್ಟು ಆ ಆಹ್ವಾನ ಮಾಡ್ತಾರೆ. ಹೀಗೆ ಕಲಶ ಪೂಜೆ ಹಿಂದೂ ಧರ್ಮದ ಒಂದು ಪದ್ಧತಿ. ಯಾವುದೇ ಶುಭ ಸಮಾರಂಭಗಳಲ್ಲಿ ಮನುಷ್ಯನಿಗೆ ಈ ಕಲಶ ಪೂಜೆ ಮಾಡೇ ಮಾಡ್ತಾರೆ. ಮನೆ ಮಾನವನಿಗೆ ಷೋಡಶ ಸಂಸ್ಕಾರಗಳು ಅಂತ ಮಾಡ್ತಾರೆ. ಆ ಪ್ರತಿಯೊಂದು ಸಂಸ್ಕಾರದಲ್ಲೂ ಈ ಕಲಶ ಪೂಜೆ ಇರುತ್ತೆ. ಸಾಮಾನ್ಯವಾಗಿ ಈ ಮಹಾಕುಂಭಮೇಳ ಸೂರ್ಯವಂಶ ರಾಜನಾದ ಭಗೀರಥನು ತನ್ನ ಪೂರ್ವಿಕರ ಸದ್ಗತಿಗಾಗಿ ಈ ಒಂದು kumbhamela ಗಂಗೆಯನ್ನು ಭೂಮಿಗೆ ತರುತ್ತಾರೆ. ಆ ಭೂಮಿಯಲ್ಲಿ ಈ ನದಿ ಗಂಗಾ ನದಿ ಬಂದಾಗ ಈ ಕುಂಭಮೇಳದಲ್ಲಿ ಅದು ಅಮೃತವಾಗಿ ಅದು ಪರಿವರ್ತನೆ ಆಗುತ್ತೆ. ಆದ್ದರಿಂದ ಅಮೃತ ಸ್ನಾನ ಅಂತ ಕರೆಯುತ್ತಾರೆ ಕುಂಭಮೇಳದಲ್ಲಿ. ಸಾಮಾನ್ಯವಾಗಿ ಈ ಕುಂಭಮೇಳದಲ್ಲಿ ಭಾರತದ ವಿಶ್ವದ ಎಲ್ಲ ಧಾರ್ಮಿಕ ಭಕ್ತರು, ಸಾಧು ಸಂತರು ಸಮಾಗಮವಾಗತ್ತೆ. ಈ ಸಾಧು ಸಂತರ ಒಂದು ಸ್ಥಾಪನೆ ಅಥವಾ ಅವರ ಮುಖಂಡತ್ವವನ್ನು ಆದಿಗುರು ಶ್ರೀ ಶಂಕರಾಚಾರ್ಯರು ನೇತೃತ್ವವನ್ನು ವಹಿಸುತ್ತಾರೆ. ಶ್ರೀ ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಹಿಂದೂ ಸಾಧು ಸಂತರನ್ನು ಒಂದುಗೂಡಿಸ ಅಖಾಡ ವಿವಿಧ ಪಂಥಗಳಲ್ಲಿ ಅವರನ್ನು ಒಂದುಗೂಡಿಸ್ತಾರೆ. ಹೀಗೆ ಅಖಾಡ ಎಂದರೆ ಸಾಧು ಸಂತರ ವಿವಿಧ ಪಂಗಡಗಳ ಗುಂಪು ಅಥವಾ ಅಖಾಡ ಅಂತ ಕರೀತಾರೆ. ಈಗ ಸುಮಾರು ಹದಿಮೂರು ಅಖಾಡಗಳು ಭಾರತದಲ್ಲಿ ಅಸ್ತಿತ್ವದಲ್ಲಿದೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಅಖಿಲ ಭಾರತ ಸಾಧು ಸಂತರ ಅಖಾಡ ಸ್ಥಾಪನೆಯಾಯಿತು. ಕುಂಭಮೇಳದಲ್ಲಿ ಸಾಮಾನ್ಯವಾಗಿ ನಾಗ ಸಾಧುಗಳು, ಅಘೋರಿ ಸಾಧುಗಳು ಭಾಗವಹಿಸುತ್ತಾರೆ. ಅಘೋರಿ ಸಾಧುಗಳು ಮತ್ತು ನಾಗ ಸಾಧುಗಳು ತಮ್ಮದೇ ಆದ ವೇಷಭೂಷಣಗಳು, ಅನೇಕ ದಿವ್ಯ ಶಕ್ತಿಗಳು ತುಂಬಿರುತ್ತದೆ. ಕುಂಭಮೇಳದಲ್ಲಿ ಮಾತ್ರ ಭಾಗವಹಿಸುತ್ತಾರೆ. ನಂತರ ಅವರು ತಮ್ಮ ಬೇರೆ ಕಾರ್ಯಶೈಲಿ ಎಲ್ಲೂ ಕಾಣಿಸುವುದಿಲ್ಲ. ಈ ನಾಗಾ ಸಂತರು, ಅಘೋರಿಗಳು ಈಶ್ವರನನ್ನು, ಭೈರವನನ್ನು, ಭೈರವೇಶ್ವರನನ್ನು, ಕಾರ್ತಿಕೇಯನ ಆರಾಧಿಸುತ್ತಾರೆ. ಹೀಗೆ ನಾಗಾ ಸಂತುಗಳ ಮತ್ತು ಅಘೋರಿಗಳ ಒಂದು ಸಂಗಮ ಕುಂಭಮೇಳದಲ್ಲಿ ಕಾಣಬಹುದು. ಸುಮಾರು ಜನವರಿ ಹದಿಮೂರು ಸಂಕ್ರಾಂತಿಯಿಂದ ಹಿಡಿದು ಫೆಬ್ರವರಿ ಇಪ್ಪತ್ತಾರರ ತನಕ ಈ kumbhamela ನಡೆಯುತ್ತದೆ. kumbhamela ಭಾರತದಲ್ಲಿ ಒಟ್ಟು ಎಂಟು ಕಡೆ ನಡೆಯುತ್ತದೆ. ಒಂದನೇದಾಗಿ ಇತ್ತೀಚೆಗೆ ತಮಿಳುನಾಡ ಕುಂಭಕೋಣದಲ್ಲೂ ಕೂಡ ಈ ಕುಂಭಮೇಳವನ್ನು ಆಚರಣೆ ಮಾಡ್ತಾರೆ. ಮಹಾ ಮಹಾ ಅಂತ ಒಂದು ಇದು. ಕರ್ನಾಟಕದ ಮೈಸೂರಿನ ಬಳಿ ಇರತಕ್ಕಂಥ ತಿರುಮಲಕೂಳ್ ಟಿ ನರಸೀಪುರ ಇಲ್ಲೂ ಕೂಡ ಕುಂಭಮೇಳವನ್ನು ಆಯೋಜನೆ ಮಾಡ್ತಾರೆ. ಮೂರು ದಿನಗಳ ಕಾಲ kumbhamela ನಡೆಯುತ್ತದೆ. ಕುಂಭಮೇಳದ ಅಂಗವಾಗಿ ಗಾಂಜಾ ನರಸಿಂಹಸ್ವಾಮಿ, ಅಗಸ್ತ್ಯೇಶ್ವರ, ವೀರಕೇಶ್ವರ ದೇವಾಲಯದಲ್ಲಿ ಕುಂಭಸ್ನಾನವನ್ನು ಮಾಡ್ತಾರೆ. ಕುಂಭಮೇಳದಲ್ಲಿ ಏನು ಪುಣ್ಯ ಲಭಿಸುತ್ತೆ ಅಷ್ಟೇ ಪುಣ್ಯ ಈ ಟಿ ನರಸೀಪುರದ ತಿರುಮಲಕೂಳ್ ತ್ರಿಕೂಟಾಚಲದಲ್ಲಿ ಕೂಡ ಆ ಪುಣ್ಯ ಸಿಗುತ್ತದೆ. ಸಾಮಾನ್ಯವಾಗಿ kumbhamela ಭಾರತದ ಇತಿಹಾಸದಲ್ಲಿ ಅತ್ಯಂತ ಒಂದು ಜಾಗೃತಿಯನ್ನು ಮೂಡಿಸುತ್ತದೆ. ಉತ್ತರ ಭಾರತದ ಯು ಪಿ ಸರ್ಕಾರ ಹಿಂದೆ ಅಲಹಾಬಾದ್, ಈಗ ಪ್ರಯಾಗ್ರಾಜ್ ಅಂತ ಕರೀತಾರೆ, ಅಲ್ಲಿ kumbhamela ನಡೆಯುತ್ತದೆ. ಪ್ರಯಾಗ್ರಾಜ್ನಲ್ಲಿ ಮೊಟ್ಟ ಮೊದಲು ಬ್ರಹ್ಮದೇವರು ಸೃಷ್ಟಿಗೆ ಮುನ್ನ ಅಶ್ವಮೇಧ ಯಾಗವನ್ನು ಮಾಡ್ತಾರೆ. ಆ ಅಶ್ವಮೇಧ ಯಾಗ ಮಾಡಿದ ಸ್ಥಳವೇ ಪ್ರಯಾಗ್ರಾಜ್. ಈ ಪ್ರಯಾಗ್ರಾಜ್ನಲ್ಲಿ ಜೈನ ಧರ್ಮ, ಬೌದ್ಧ ಧರ್ಮದ ಕೆಲವು ಮಾಹಿತಿಗಳು ಸಿಗುತ್ತದೆ. ಗೌತಮ ಬುದ್ಧರು ಕೂಡ ಕುಂಭಮೇಳದಲ್ಲಿ ತಮ್ಮ ಸ್ನಾನವನ್ನು ಮಾಡಿ ಆ ಕುಂಭಮೇಳದ ಸಾರವನ್ನು ಜನತೆಗೆ ನಿರ್ಣಯ ಗ್ರಂಥ ಎಂಬ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಹಾಗೆಯೇ ಜೈನ ಧರ್ಮದ ಪ್ರಥಮ ತೀರ್ಥಂಕರ ವೃಷಭನಾಥರು ಕೂಡ ಜ್ಞಾನವನ್ನು ಪಡೆದಿರ್ತಾರೆ. ಅವರ ಪಾದದ ಚಿಹ್ನೆಗಳು ಕುಂಭಮೇಳದಲ್ಲಿ ಈ ಪ್ರಯಾಗರಾಜ್ನಲ್ಲಿ ಈಗಲೂ ಕೂಡ ಕಾಣಬಹುದು.
ಈ ಪ್ರಯಾಗ್ರಾಜ್ನಲ್ಲಿ ಸಾಮಾನ್ಯವಾಗಿ ಇಹಲೋಕದನ್ನು ತ್ಯಜಿಸಿದವರು ತಮ್ಮ ಅಸ್ಥಿಯನ್ನು ಅಲ್ಲಿ ಬಿಡುತ್ತಾರೆ. ಶ್ರಾದ್ದ ಕರ್ಮಗಳು ಕೂಡ ನಡೆಯುತ್ತದೆ. ಇಂತಹ ಇದರಲ್ಲಿ ಮುಖ್ಯವಾಗಿ ಭಾರತದ ರಾಷ್ಟ್ರ ನಾಯಕರುಗಳಾದ ಸರ್ದಾರ್ ವಲ್ಲಭಾಯ್ ಪಟೇಲ್, ಮಹಾತ್ಮ ಗಾಂಧಿ, ಸರೋಜಿನಿ ನಾಯ್ಡು, ಆಚಾರ್ಯ ನರೇಂದ್ರ ದೇವ್, ಸುಚೇತಾ ಕೃಪಲಾನಿ ಮುಂತಾದ ನಾಯಕರು ಚಿತಾಭಸ್ಮ ಆ ಪ್ರಯಾಗ್ರಾಜನ kumbhamela ಸಂಗಮದಲ್ಲಿ ವಿಸರ್ಜನೆ ಆಗಿದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಈ ಅಸ್ಥಿ ವಿಸರ್ಜನೆಯಿಂದ ಸದ್ಗತಿ ಲಭಿಸುತ್ತದೆ ಎಂಬ ಮಾಹಿತಿಗಳು ಒಂದು ನಂಬಿಕೆ ಇದೆ. ಶ್ರೀರಂಗಪಟ್ಟಣದ ಸಂಗಮದಲ್ಲಿ ಮತ್ತು ಸಮುದ್ರ ತೀರದ ಈ ನಮ್ಮ ಗೋಕರ್ಣ, ಮಲ್ಪೆ ಬಂದರಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಕುಂಭಮೇಳಕ್ಕೆ ಹಿಂದೆ ಅನೇಕ ಒಂದು ಶಾಹಿ ಸ್ನಾನ ಅಂತ ಕರೀತಾರೆ. ಈ ಶಾಹಿ ಸ್ನಾನ ಅಂದರೆ ಮೊಟ್ಟ ಮೊದಲು ಮಾಡ್ತಕ್ಕಂಥ ಸ್ನಾನ. ಇದನ್ನು ಸಾಧುಗಳಿಗೆ ಮಾತ್ರ ಅದಕ್ಕೆ ನಿರ್ ಈ ಮಾನ್ಯತೆ ಇದೆ. ಮೊಟ್ಟ ಮೊದಲು ಅವರು ಸ್ನಾನ ಮಾಡ್ತಾರೆ, ನಂತರ ಇತರರಿಗೆ. ಸುಮಾರು ನಲವತ್ತೈದು ದಿನಗಳು ನಡೀತಕ್ಕಂಥ kumbhamela ಇದುವರೆಗೆ ಅತ್ಯಂತ ಯಶಸ್ವಿಯಾಗಿದೆ. ಯು ಪಿ ಸರ್ಕಾರ ಕುಂಭಮೇಳಕ್ಕೆ ಎರಡೂವರೆ ವರ್ಷಗಳ ಸಿದ್ಧತೆಯನ್ನು ಮಾಡಿತ್ತು. ಅಲ್ಲಿ ಪೊಲೀಸ್ ಇಲಾಖೆ kumbhamela ಆ್ಯಪ್ ಮತ್ತು ವೆಬ್ಸೈಟನ್ನು ಮಾಡಿದೆ. ಜನರಿಗೆ, ಯಾತ್ರಿಕರಿಗೆ ಸುಖವಾಗಿ ಮತ್ತು ತೊಂದರೆಗಳಾಗದಂತೆ ಎಚ್ಚರಿಕೆಯನ್ನು ವಹಿಸಿದೆ. ಒಂಬೈನೂರ ಎಂಬತ್ನಾಲ್ಕು ಎಕರೆ ಸ್ಥಳದಲ್ಲಿ ಈ ಮಹಾಕುಂಭಮೇಳ ನಡೆಯುತ್ತಿದೆ. ಸರ್ವರಿಗೂ ಇದು ನಲ ನೂರ ನಲವತ್ತ್ನಾಲ್ಕು ವರ್ಷಗಳಿಗೆ ಒಮ್ಮೆ ಬರುವುದರಿಂದ ಪ್ರತಿಯೊಬ್ಬ ಭಾರತೀಯರು ಇದರಲ್ಲಿ ಆಸಕ್ತಿಯಿಂದ ಭಾಗವಹಿಸ್ತಾ ಇದ್ದಾರೆ. ಭಾರತದ ರಾಷ್ಟ್ರಪತಿಗಳಾದ ಶ್ರೀಮತಿ ದ್ರೌಪದಿ ಮುರ್ಮು ಮತ್ತು ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಕೂಡ ಈ kumbhamela ಸ್ನಾನವನ್ನು ಮಾಡಿರುತ್ತಾರೆ. ಅನೇಕ ಚಲನಚಿತ್ರ ನಟರು, ದಿಗ್ಗಜರು, ಅನೇಕ ವಿವಿಧ ಮಠಾಧೀಶರು ಕೂಡ ಈ ಕುಂಭಮೇಳದಲ್ಲಿ ಸ್ನಾನವನ್ನು ಮಾಡಿ ತಮ್ಮ ಸದ್ಗತಿ ಮೋಕ್ಷ ಪ್ರಾಪ್ತಿಗಾಗಿ ಅಲ್ಲಿ ಆಗಮಿಸ್ತಾ ಇದ್ದಾರೆ. ನಿನ್ನೆಯ ತನಕ ಐವತ್ತೊಂದು ಕೋಟಿ ಜನರು ಈ kumbhamela ಸ್ನಾನವನ್ನು ಮಾಡಿರ್ತಾರೆ. ಮೂವತ್ತೊಂದು ದಿನಗಳಲ್ಲಿ ಐವತ್ತೊಂದು ಕೋಟಿ ಭಾರತೀಯರು, ವಿದೇಶಿಯರು ಸೇರಿ ಈ ಕುಂಭಮೇಳದಲ್ಲಿ ತಮ್ಮ ಪವಿತ್ರ ಸ್ನಾನವನ್ನು ಮಾಡಿರ್ತಾರೆ. ಭಾರತದಲ್ಲಿ ಈ ಕುಂಭಮೇಳಕ್ಕೆ ವಿಶೇಷವಾದ ಆದ್ಯತೆ ಇದೆ. ಬ್ರಿಟಿಷ್ ಆಡಳಿತ ಇದ್ದಾಗ ಕುಂಭಮೇಳಕ್ಕೆ ನಿರ್ಬಂಧವನ್ನು ಮಾಡಲಾಗಿತ್ತು. ಎರಡನೇ ವಿಶ್ವಯುದ್ಧ ಸಮಯದಲ್ಲಿ ಜಪಾನ್ ದೇಶ ಭಾರತದ ಮೇಲೆ kumbhamela ನಡೆಸಲ್ಲಿ ಬಾಂಬ್ ಹಾಕಿರ್ತಕ್ಕಂಥ ಭೀತಿಯಿಂದ ಅಲ್ಲಿ ನಿರ್ಬಂಧವನ್ನು ಹಾಕಲಾಗಿತ್ತು. ಹೀಗೆ ಕುಂಭಮೇಳದ ಇತಿಹಾಸ ತುಂಬ ಅದ್ಭುತವಾಗಿದೆ. ಕುಂಭಮೇಳಕ್ಕೂ ಮತ್ತು ದೇವರಿಗೂ ಒಂದು ಸಂಬಂಧವಿದೆ. ದೂರ್ವಾಸ ಮುನಿಗಳು ದೇವೇಂದ್ರನಿಗೆ ಅತ್ಯಂತ ಪವಿತ್ರವಾದ ಶಕ್ತಿಯುತವಾದ ಪುಷ್ಪದ ಹಾರವನ್ನು ಕಾಣಿಕೆಯಾಗಿ ಕೊಡ್ತಾರೆ. ದೇವೇಂದ್ರನು ಆ ಪುಷ್ಪದ ಆ ಹಾರವನ್ನು ತನ್ನ ವಾಹನವಾದ ಐರಾವತನ ಕೊಳ್ಳಿಗೆ ಹಾಕಿದಾಗ ಐರಾವತ ಅದನ್ನು ಕೆಳಕ್ಕೆ ಹಾಕಿ ಕಾಲಿಂದ ತುಳಿದು ನೆಲಕ್ಕೆ ಹಾಕಿದಾಗ ದೂರ್ವಾಸರ ಕೈಗೆ ಬರುತ್ತೆ. ದೂರ್ವಾಸರು ಶಾಪವನ್ನು ಕೊಡ್ತಾರೆ. ಇಂದ್ರ, ನೀನು ಗರ್ವಕ್ಕೆ ಅನುಭವಿಸಬೇಕು, ನಿನ್ನ ತೇಜಸ್ಸು ಮತ್ತು ಶಕ್ತಿ ಕಡಿಮೆಯಾಗಲಿ, ನೀನು ಭಿಕ್ಷುಕನಾಗೆಂಬ ಶಕ್ ಶಾಪವನ್ನು ಕೊಡ್ತಾರೆ. ಇದರಿಂದ ಇಂದ್ರನು ತನ್ನ ಎಲ್ಲ ಶಕ್ತಿಯನ್ನು ತೇಜಸ್ಸನ್ನು ಕಳೆದುಕೊಳ್ತಾನೆ, ನಿರ್ಗತಿಕನಂತಾಗ್ತಾನೆ. ದೇವತೆಗಳು ಆಗ ಪರಿಹಾರಕ್ಕಾಗಿ ಮಹಾವಿಷ್ಣುವಿನ ಬಳಿ ಬರ್ತಾರೆ. ಮಹಾವಿಷ್ಣು ಆಗ ಈ kumbhamela ಅಮೃತದ ಸಿಂಚನದಿಂದ ಇದು ಮುಕ್ತಿಯಾಗುತ್ತದೆ ಎಂಬ ಸಲಹೆ ಕೊಟ್ಟಾಗ ಅಮೃತ ಸಿಂಚನವಾಗುತ್ತದೆ. ಹೀಗೆ ದೂರ್ವಾಸರ ಶಾಪ, ದಾನವರಿಗೆ ಸಾವಿದೆ, ದೇವತೆಗಳಿಗೆ ಸಾವಿಲ್ಲ. ಅಮರತ್ವವನ್ನು, ಚಿರಂಜೀವಿತವನ್ನು, ಹಸು ಬಾಯಾರಿಕೆಗಳಿಂದ ಮುಕ್ತರಾಗ್ತಿದ್ದಾರೆ. ಯೌವನ ಚಿರ ಯೌವನ ಇರುತ್ತೆ. ಹೀಗೆ ದೇವತೆಗಳಿಗೆ ಒಂದು ವರವನ್ನು ಈ ಅಮೃತ ನೀಡುತ್ತದೆ. ಹೀಗೆ ಅನೇಕ ಸಂಗತಿಗಳು ಭಾರತದಲ್ಲಿ, ವಿಶ್ವದಲ್ಲಿ ನಡೀತದೆ. ನದಿಗಳು ಭಾರತದ ಮೂಲ. ಯಾವುದೇ ನಾಗರಿಕತೆ ಅದರ ಹಿನ್ನೆಲೆ, ಅದರ ಬೆಳವಣಿಗೆ ನದಿಗಳ ಮುಖಾಂತರವೇ ಆಗ್ತದೆ. ಪವಿತ್ರವಾದ ನದಿಗಳು ಅದರದೇ ಆದ ಪೌರಾಣಿಕ ಐತಿಹಾಸಿಕ ಹಿನ್ನೆಲೆ ಇದೆ. ಭಾರತದ ರಾಷ್ಟ್ರೀಯ ನದಿ ಗಂಗಾ ನದಿ. ಈ ಗಂಗಾ ನದಿ ಮತ್ತು ಕರ್ನಾಟಕದ ಕಾವೇರಿ ರಾಷ್ಟ್ರೀಯ ಕರ್ನಾಟಕದ ರಾಜ್ಯ ನದಿಯಾಗಿದೆ. ಪ್ರತಿಯೊಂದಕ್ಕೂ ತನ್ನದೇ ಆದ ಹಿನ್ನೆಲೆ, ಇತಿಹಾಸ ತುಂಬಿರುತ್ತದೆ. ಕರ್ನಾಟಕದಲ್ಲಿ ಈ ನಮ್ಮ ಮಹಾಕುಂಭಮೇಳದ ಸಾವಿರಾರು ಲಕ್ಷಾಂತರ ಯಾತ್ರಿಗಳು ಅದರ ಪ್ರವಾಸ ಮಾಡ್ತಾ ಇದ್ದಾರೆ. kumbhamela ವಿಶ್ವದಲ್ಲಿ ಅತ್ಯಂತ ಪ್ರಸಿದ್ಧವಾದುದು. ಯುನೆಸ್ಕೋ ಸಂಸ್ಥೆಯು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಭಾರತದ ಸಾಂಸ್ಕೃತಿಕ ಹಬ್ಬ ಎಂಬ ಮಾನ್ಯತೆಯನ್ನು ಕುಂಭಮೇಳಕ್ಕೆ ನೀಡಿದೆ. ಭಾರತ ಆಧ್ಯಾತ್ಮಿಕವಾಗಿ ವಿಶ್ವಗುರುವೆನಿಸಿದೆ. ಭಾರತದ ಒಂದು ಆಧ್ಯಾತ್ಮಿಕತೆ ಪ್ರಪಂಚಕ್ಕೆ ಮಾದರಿಯಾಗಿದೆ.
ಯೋಗ ದಿನವನ್ನು ವಿಶ್ವ ಯೋಗ ದಿನ, ಅಂತಾರಾಷ್ಟ್ರೀಯ ದಿನ ಅಂತ ಆಚರಿಸಲಾಗ್ತಾ ಇದೆ. ಇತ್ತೀಚೆಗೆ ಧ್ಯಾನ ದಿನವನ್ನು ಕೂಡ ಅಂತಾರಾಷ್ಟ್ರೀಯ ದಿನವಾಗಿ ಆಚರಿಸಲಾಗುತ್ತದೆ. ಈ ಧ್ಯಾನ ದಿನದ ಸಂದರ್ಭದಲ್ಲಿ ಶ್ರೀ ರವಿಶಂಕರ್ ಗುರೂಜಿಯವರು ಕೂಡ ಈ ವಿಶ್ವಸಂಸ್ಥೆಯಲ್ಲಿ ಭಾಗವಹಿಸಿ ತಮ್ಮ ಮಾತುಗಳನ್ನು ನೀಡುತ್ತಾರೆ. ವಿಶ್ವಶಾಂತಿಗಾಗಿ ಪುತ್ತಿಗೆ ಮಠ ಉಡುಪಿ ಶ್ರೀ ಸುಗುಣೇಂದ್ರ ತೀರ್ಥರು ಕೂಡ ವಿಶ್ವಸಂಸ್ಥೆಯಲ್ಲಿ ತಮ್ಮ ಅನುಗ್ರಹವನ್ನು ಹೇಗೆ ಶಾಂತಿ ಸಹನೆ ಕಾಪಾಡಿಕೊಳ್ಳುವುದರ ಬಗ್ಗೆ ಮಾಹಿತಿ ಕೊಟ್ಟಿರ್ತಾರೆ. ಹೀಗೆ ಧಾರ್ಮಿಕವಾಗಿ ಆಧ್ಯಾತ್ಮಿಕವಾಗಿ ಭಾರತ ವಿಶ್ವಗುರು ಆಗಿದೆ. ಶ್ರೀ ನರೇಂದ್ರ ಮೋದಿಯವರು ಆಧ್ಯಾತ್ಮಿಕವಾಗಿ ವಿಶ್ವಗುರು ಆಗಲು ಕೆಲವು ಯೋಜನೆ ಪ್ರಾಜೆಕ್ಟನ್ನು ಭಾರತೀಯ ವಿಜ್ಞಾನಿಗಳಿಗೆ ನೀಡಿರುತ್ತಾರೆ. ಭಾರತೀಯ ಖಗೋಳಶಾಸ್ತ್ರ, ಭಾರತೀಯ ಒಂದು ಜ್ಯೋತಿಷ್ಯ, ಲೋಹಶಾಸ್ತ್ರ ಇವುಗಳ ಬಗ್ಗೆ ಅಧ್ಯಯನ ಮಾಡಿ ವರದಿ ನೀಡಲು ಒಂದು ಯೋಜನೆಯನ್ನು ಭಾರತದ ಪ್ರಧಾನಮಂತ್ರಿಗಳು ವಿಜ್ಞಾನಿಗಳು ಈಗಾಗಲೇ ನೀಡಿರುತ್ತಾರೆ. ಹೀಗೆ ಭಾರತದ ಒಂದು ವಿಶ್ವ kumbhamela ಅತ್ಯಂತ ಜನಪ್ರಿಯವಾಗಿದೆ. ಈ kumbhamela ಭಾಗವಹಿಸುವ ಪ್ರತಿಯೊಬ್ಬರೂ ಕೂಡ ಸದ್ಗತಿ ದೊರೆಯುತ್ತದೆ. ಸುಮಾರು ಇದರ ಫಲ ಏನಂದರೆ ನೂರು ವರ್ಷಗಳ ಜಗತ್ತನ್ನು, ನೂರು ದೇಶಗಳ ಒಂದು ಜಗತ್ತು ಪ್ರಯಾಣ ಮಾಡಿದಾಗ ಏನು ಪುಣ್ಯ ಸಿಗತ್ತೆ, ಆ ಪುಣ್ಯ ಲಭಿಸುತ್ತೆ. ನೂರು ಅಶ್ವಮೇಧ ಯಾಗಗಳ ಏನು ಪುಣ್ಯ ಪ್ರಾಪ್ತಿಯಾಗುತ್ತದೆ, ಈ ಪುಣ್ಯ ಸ್ನಾನ ಕುಂಭಮೇಳದ ಆ ಪ್ರಾಪ್ತಿ ನಮಗೆ ಸಿಗುತ್ತದೆ. ಹೀಗೆ ಧಾರ್ಮಿಕವಾಗಿ ಮತ್ತು ಮನುಷ್ಯನ ಇಹ ಪರ ಉನ್ನತಿಗಾಗಿ ಈ kumbhamela ಸ್ನಾನ ಅತ್ಯಂತ ಪ್ರಸಿದ್ಧವಾಗಿದೆ. ನಭೂತೋ ನ ಭವಿಷ್ಯತಿ ಎಂಬಂತೆ ವಿಶ್ವದಲ್ಲಿಯೇ ಹಿಂದೂಗಳ ಸನಾತನಗಳ ಒಂದು ಐಕ್ಯತೆಯ ಸಂಗಮ ಈ kumbhamela. ಈ ಕುಂಭಮೇಳದಲ್ಲಿ ಭಾಗವಹಿಸಲು ಸರ್ಕಾರ ಈಗಾಗಲೇ ಹಲವಾರು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಕುಂಭಮೇಳದಲ್ಲಿ ಉತ್ತರ ಪ್ರದೇಶದ ಪ್ರಮುಖವಾದ ಪ್ರವಾಸಿ ಮಂದಿರಗಳು, ದೇವಾಲಯಗಳು ಅದರ ಮಾದರಿಗಳನ್ನು ಅಲ್ಲಿ ಏರ್ಪಾಟು ಮಾಡಿದ್ದಾರೆ. ರುದ್ರಾಕ್ಷಿ ಹತ್ತು ಕೋಟಿ ವೆಚ್ಚದ ರುದ್ರಾಕ್ಷಿ ಮಾಲೆಯನ್ನು ಅಲ್ಲಿ ಇಟ್ಟಿರುತ್ತಾರೆ. ಪ್ರತಿಯೊಂದು ಪ್ರವಾಸಿ ತಾಣಗಳ ಮಾಹಿತಿ ಕುಂಭಮೇಳದ ಅಂಗಳದಲ್ಲಿ ಪಡೆಯುವುದು. ಪ್ರತಿಯೊಬ್ಬರೂ ಕೂಡ ಈ ಜನರ ಒಂದು ಎಣಿಕೆ ಎ I ತಂತ್ರಜ್ಞಾನ ಅತ್ಯಾಧುನಿಕವಾದ ಮೂಲಕ ಜನ ಎಷ್ಟು ಜನ ಬರ್ತಾ ಇದ್ದಾರೆ ಅದರ ಗಣನೆಯನ್ನು ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕೆಲಸವು ಸುಮಾರು ಎರಡೂವರೆ ವರ್ಷಗಳ ಕಾಲದಿಂದ ಈ ಉತ್ತರ ಪ್ರದೇಶ ಸರ್ಕಾರ ಈ ಕುಂಭಮೇಳಕ್ಕೆ ಒಂದು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ರು. ಕುಂಭಮೇಳದಲ್ಲಿ ಶ್ರೀ ಶಂಕರಾಚಾರ್ಯರ ಒಂದು ಮಠ ಇದೆ, ಅಶೋಕನ ಸ್ಥಾಪಿತ ಅಶೋಕ ಸ್ತಂಭವಿದೆ. ಹೀಗೆ ಅನೇಕ ಹನುಮಾನ್ಗಳ ಹನುಮಾನ್ ಚಾಲೀಸ ಅಂತ ಒಂದು ದೇವಾಲಯವಿದೆ, ಕಾಮೇಶ್ವರಿ ದೇವಾಲಯವಿದೆ. ಪ್ರತಿಯೊಂದು ಕೂಡ ಅತ್ಯಂತ ಪವಿತ್ರವಾದ ಸ್ಥಳ. ಈ ಪವಿತ್ರವಾದ ಸ್ಥಳ ಭಾರತೀಯರಿಗೆ ತನ್ನ ಧರ್ಮದ ಉದ್ದೇಶವನ್ನು ತಿಳಿಸೋದಕ್ಕೆ, ತನ್ನ ಇಹಲೋಕದ ಒಂದು ಜೀವನೋದ್ದೇಶ ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮದಲ್ಲಿ ಇರುವುದು ಅರ್ಥವನ್ನು ಸಂಪಾದಿಸುವುದು ಮತ್ತು ಕಾಮ ಒಂದು ಸಂಸಾರ ಜೀವನ ಮತ್ತು ಮೋಕ್ಷ, ಇವುಗಳ ಸಮಾಗಮ ಆಗಲು ಧರ್ಮಾಧಾರಿತ ಜೀವನ, ಆಧ್ಯಾತ್ಮಿಕ ಬದುಕಬೇಕು. ನಾವೆಷ್ಟೋ ಜೀವನ ಸಾಗಿಸಿದರೂ ಕೂಡ ನಮ್ಮೊಂದಿಗೆ ಬರೋದು ಎರಡೇ ಎರಡು, ಪಾಪ ಮತ್ತು ಪುಣ್ಯ. ಈ ಪಾಪವನ್ನು ತೊಳೆದುಕೊಳ್ಳಲು, ಸದ್ಗತಿ ಹೊಂದಲು ಒಂದು ಅತ್ಯುತ್ತಮ ಅವಕಾಶ ಭಾರತದಲ್ಲಿ ಮಾತ್ರ ಸಿಗುತ್ತದೆ. ಭಾರತದ ನದಿಗಳಲ್ಲಿ ಆ ಒಂದು ಶಕ್ತಿ ಇದೆ. ಕುಂಭಮೇಳದಲ್ಲಿ ಆ ನದಿಯಲ್ಲಿ ಅಮೃತ ಸಿಂಚನವಾಗ್ತದೆ, ಅಮೃತ ಅಲ್ಲಿ ಲಭಿಸುತ್ತದೆ. ಆದ್ದರಿಂದ ಈ ಅಮೃತ ಸ್ಥಾನ ಅಂತ ಕರೆಯುತ್ತಾರೆ. ಹೀಗೆ ನಾನಾ ವಿಧವಾಗಿ ಭಾರತದ kumbhamela ಅತ್ಯಂತ ಪ್ರಸಿದ್ಧಿಯಾಗಿದೆ. ಪ್ರತಿಯೊಬ್ಬರು ತಮ್ಮ ಜೀವಿತ ಕಾಲದಲ್ಲಿ ಒಮ್ಮೆಯಾದರೂ ಇದರ ಒಂದು ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಮತ್ತು ತಮ್ಮ ಒಂದು ಸದ್ಗತಿಯನ್ನು, ಮೋಕ್ಷದ ದಾರಿಯನ್ನು, ಮುಕ್ತಿಯ ದಾರಿಯನ್ನು ಪಡೆದುಕೊಂಡು ಕೃತಾರ್ಥರಾಗಬೇಕೆಂದು ಈ ಮೂಲಕ ತಿಳಿಸುತ್ತೇನೆ. ನಮಸ್ತೆ, ವಂದನೆಗಳು.